ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಕರ್ನಾಟಕ ವಿಧಾನಮಂಡಲದಲ್ಲಿ ಹೊಸ ನೇಮಕಾತಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ವರದಿಗಾರರ ಹುದ್ದೆಯನ್ನು ಅರ್ಜಿ ಕರೆದಿದ್ದಾರೆ. ನಿಮಗೆ ಈ ವಿಡಿಯೋದಲ್ಲಿ ಈ ಹುದ್ದೆ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಏನೋ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಕರ್ನಾಟಕ ಸರ್ಕಾರದ ಬಂದಂಥ ನೇಮಕಾತಿಯಾಗಿದೆ. ಇಲ್ಲಿ ಕರ್ನಾಟಕ ವಿಧಾನಸಭೆ ಅಂತ ಕೊಟ್ಟಿದ್ದಾರೆ. Karnataka Legislative Assembly ಅಧಿಸೂಚನೆ ಕೊಟ್ಟಿದ್ದಾರೆ. ಇಲ್ಲಿ ಕರ್ನಾಟಕ ವಿಧಾನಸಭೆ ಸಚಿವಾಲಯದ ನೇಮಕಾತಿ ಅನ್ವಯವನ್ನು ಕೊಟ್ಟಿದ್ದಾರೆ. ಇಲ್ಲಿ ಹುದ್ದೆಗಳ ಹೆಸರು ಬಂದು ವರದಿಗಾರರ ಹುದ್ದೆಗಳಾಗಿವೆ. ಹುದ್ದೆಗಳ ಸಂಖ್ಯೆ ಕನ್ನಡ ವರದಿಗಾರರು 2 ಹುದ್ದೆ ಖಾಲಿವೆ, ಆಂಗ್ಲ ವರದಿಗಾರರು 1 ಹುದ್ದೆ ಖಾಲಿ ಇದೆ. HK ಮತ್ತು ನಾನ್ HK 2 ಹುದ್ದೆಗಳನ್ನು ಕೊಟ್ಟಿದ್ದಾರೆ. ಇದು ನಾನ್ HK ಆಗಿದೆ, HK ಅದು ಇನ್ನೊಂದು PD ಬೇರೆ ಇದೆ. ಸ್ಯಾಲರಿ ಬಂದ್ಬಿಟ್ಟು 37,900ರಿಂದ 70,805 ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ. ಇನ್ನು ಹುದ್ದೆಗಳ ವರ್ಗೀಕರಣ ಕೊಟ್ಟಿದ್ದಾರೆ. ಇಲ್ಲಿ ಬ್ಯಾಕ್ಲಾಗ್ ಹುದ್ದೆಗಳು ಕನ್ನಡ ವರದಿಗಾರರು 2 ಹುದ್ದೆ ಕೊಟ್ಟಿದ್ದಾರೆ. 2A ಮತ್ತು 2A 2B 2 ಹುದ್ದೆ ಖಾಲಿವೆ. ಒಂದು ಮಹಿಳಾ ಅಭ್ಯರ್ಥಿ, ಒಂದು ಗ್ರಾಮೀಣ ಅಭ್ಯರ್ಥಿ, ಟೋಟಲ್ ಆಗಿ 2 ಪೋಸ್ಟ್ ಖಾಲಿವೆ ಇಲ್ಲಿ. ಆಮೇಲೆ ಪರಿಶಿಷ್ಟ ಪಂಗಡದವರಿಗೆ ಒಂದು ಹುದ್ದೆ ಖಾಲಿ ಇದೆ. ಬ್ಯಾಕ್ಲಾಗ್ ಆಂಗ್ಲ ವರದಿಗಾರ ಇದು ಮಹಿಳಾ ಅಭ್ಯರ್ಥಿಗಿದೆ, ಒಂದು ಪೋಸ್ಟ್ ಖಾಲಿ ಇದೆ. ಇನ್ನು ಲಾಸ್ಟ್ ಡೇಟು 30/4/2024 ಎಷ್ಟರೊಳಗೆ ನೀವು ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಅದು ಆಫ್ಲೈನ್ ಮೂಲಕ. ಅರ್ಜಿ ಸಲ್ಲಿಸಬೇಕಾದ ವಿಳಾಸ: ಕಾರ್ಯದರ್ಶಿ, ಕರ್ನಾಟಕ ವಿಧಾನಸಭೆ ಸಚಿವಾಲಯ, ಅಂಚೆಪೇಟೆ ಸಂಖ್ಯೆ 5024, ಮೊದಲನೇ ಮಹಡಿ, ವಿಧಾನಸೌಧ, ಬೆಂಗಳೂರು. ಇಲ್ಲಿಗೆ ಪೋಸ್ಟ್ ಮೂಲಕ ಕಳಿಸಬೇಕಂತ ಕೊಟ್ಟಿದ್ದಾರೆ. ಕೆಲವು ಷರತ್ತು ಕೊಟ್ಟಿದ್ದಾರೆ, ಓದ್ಕೊಳ್ಳೋದನ್ನು. ಇನ್ನು ಹುದ್ದೆ ಹೆಸರು ಮತ್ತು ಅರ್ಹತೆ ನೋಡಬೇಕಾದ್ರೆ, ಕನ್ನಡ ವರದಿಗಾರ ಹುದ್ದೆಗಳಿಗೆ ಭಾರತದಲ್ಲಿ ಕಾನೂನು ರೀತ್ಯ ಸ್ಥಾಪಿತವಾದ ಯಾವುದೇ ಅಂಗೀಕೃತ ವಿಶ್ವವಿದ್ಯಾಲಯದಿಂದ ಪದವಿಯನ್ನು ಪಡೆದಿರಬೇಕು ಮತ್ತು ಕನ್ನಡ ವರದಿಗಾರರ ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷೆ ನಡೆಸಿರುವ ಪ್ರವೀಣ ದರ್ಜೆಯ ಕನ್ನಡ ಶೀಘ್ರ ಲಿಪಿ ಹಾಗೂ ಪ್ರೌಢ ದರ್ಜೆಯ ಕನ್ನಡ ಬೆರಳಚ್ಚು ಟೈಪನ್ನು ಪಾಸ್ ಆಗಿರೋದನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಆಂಗ್ಲ ವರದಿಗಾರ ಕೂಡ 2 ಸೇಮ್ ಇದೆ. ಇನ್ನು ವಯೋಮಿತಿ ಕನಿಷ್ಠ 18ರಿಂದ 40ರೊಳಗೆ ಇರುತ್ತದೆ. ಅದು ಸಾಮಾನ್ಯರಿಗೆ 35, 2A 2B 3A 3B ಅವರಿಗೆ 38, SC ST ಅವರಿಗೆ 40ರೊಳಗೆ ವಯೋಮಿತಿ ಕೊಟ್ಟಿದ್ದಾರೆ. ಇನ್ನು ಅರ್ಜಿಯನ್ನು ತಾವು ಅಪ್ಲೈ ಮೂಲಕ ಕಳಿಸಬೇಕಾಗಿರ್ತದೆ. ಇಲ್ಲಿ ಅರ್ಜಿ ಹೇಗೆ ಕಳಿಸಬೇಕು ಅಂತ ಕೊಟ್ಟಿದ್ದಾರೆ ನೋಡಿ. ನೀವು 500 ರೂಪಾಯಿ ಪೋಸ್ಟಲ್ ಮೂಲಕ ಪೇ ಮಾಡಬೇಕಂತ ಕೊಟ್ಟಿದ್ದಾರೆ ಅಮೌಂಟನ್ನು. ಇದು ಕರ್ನಾಟಕ ವಿಧಾನಸಭೆ ಸಚಿವಾಲಯ, ಮೊದಲನೇ ಮಹಡಿ, ಬೆಂಗಳೂರಿಗೆ ಪೋಸ್ಟ್ ಮೂಲಕ ಇವರಿಗೆ ಪೇ ಆಗುವಂತೆ ಅಮೌಂಟನ್ನು ಕೊಟ್ಟಿದ್ದಾರೆ, ಪೇ ಮಾಡಬೇಕಂತ ಪೋಸ್ಟ್ ಚಾನಲ್ ಮೂಲಕ. ಇನ್ನು ಅರ್ಜಿಯೊಂದಿಗೆ ಲಗತ್ತಿಸಬೇಕಾದ ದಾಖಲೆಗಳು 2 ಸೆಟ್ ಜೆರಾಕ್ಸ್ ಬೇಕಂತ ಕೊಟ್ಟಿದ್ದಾರೆ. ಅವು ಎರಡು ಪ್ರತಿ ಬೇಕಂತ ಕೊಟ್ಟಿದ್ದಾರೆ. ಮೊದಲನೇದಾಗಿ ಹುಟ್ಟಿದ ತಾರೀಕಿಗೆ ಆಧಾರ್ ಕಾರ್ಡ್ ಪ್ರತಿ, ಹುದ್ದೆಗೆ ಸೂಚಿಸಲಾದ ವಿದ್ಯಾರ್ಥಿಗೆ ಸಂಬಂಧಪಟ್ಟಂಥ ಅಂಕಪಟ್ಟಿಗಳು, ಅರ್ಜಿ ನಮೂನೆಯಲ್ಲಿ ನಿಗದಿಪಡಿಸಿರುವ ಕಂಡಕ್ಟ್ ನಡತೆ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ, 1ರಿಂದ 10ನೇ ತರಗತಿ ಗ್ರಾಮಾಂತರ ಪ್ರದೇಶದಲ್ಲಿ ವ್ಯಾಸಂಗ ಮಾಡಿದ್ದ ಸಂಬಂಧಕ್ಕಾಗಿ ಗ್ರಾಮೀಣಾಧಿಕಾರಿಗಳು ಇದು ಗ್ರಾಮೀಣ ಸರ್ಟಿಫಿಕೇಟ್ ಬೇಕಂತ ಕೊಟ್ಟಿದ್ದಾರೆ. ಆಮೇಲೆ ಅರ್ಜಿ ನಮೂನೆ 1ರ ದ್ವಿಪ್ರತಿಯುಳ್ಳ ಅಗತ್ಯವುಳ್ಳ ದಾಖಲಾತಿಗಳನ್ನು ಲಗತ್ತಿಸಿ ಕೊಟ್ಟಿದ್ದಾರೆ. ಲಾಸ್ಟ್ ಡೇಟು 30/4/2024 ಆಗಿರುತ್ತೆ. ಸಂಜೆ 4 ಗಂಟೆ ಒಳಗೆ ಅರ್ಜಿ ತಲುಪುವಂತೆ ತಾವು ಅರ್ಜಿನ ಕಳಿಸಬೇಕಾಗಿರ್ತದೆ. ಇನ್ನು ವಿಧಾನಸಭೆ ಸಚಿವಾಲಯದ ಕೆಲವು ನಿಯಮ ಕೊಟ್ಟಿದ್ದಾರೆ, ಓದಿಕೊಳ್ಳೋದನ್ನು.
ಆಮೇಲೆ ಪೊಲೀಸ್ ವೆರಿಫಿಕೇಷನ್ ಬೇಕಂತ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಕೆಲವು ಸೂಚನೆ ಕೊಟ್ಟಿದ್ದಾರೆ. ಅರ್ಜಿಗಳ ಮೇಲೆ ಹುದ್ದೆ ಹೆಸರನ್ನು ಹಾಗೂ ಅರ್ಜಿದಾರ ಹೆಸರು, ತಂದೆ ಹೆಸರು, ಸರಿಯಾದ ಅಂಚೆ ವಿಳಾಸವನ್ನು, ಇಮೇಲ್ ಮತ್ತು ಫೋನ್ ನಂಬರ್ನು ದಪ್ಪಕ್ಷರಲ್ಲಿ ಬರಬೇಕಂತ ಕೊಟ್ಟಿದ್ದಾರೆ. ಅರ್ಜಿಯ ಮೇಲೆ ಅಧಿಸೂಚಿಸಿದ ರೀತ್ಯ ಯಾವ ಮೀಸಲಾತಿಯಡಿ ಅರ್ಜಿ ಸಲ್ಲಿಸುತ್ತಿರೋ ಅದನ್ನು ಕೂಡ ದಪ್ಪಕ್ಷರಲ್ಲಿ ಬರಬೇಕಂತ ಕೊಟ್ಟಿದ್ದಾರೆ. ಆಮೇಲೆ ಅರ್ಜಿ ಸಲ್ಲಿಸಲು ನೀಡಿರುವ ಕಾಲಾವಧಿಯ ಸರ್ಕಾರಿ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಅಭ್ಯರ್ಥಿಗಳು ಸೇರಿದಂತೆ ಅಭ್ಯರ್ಥಿಗಳಿಗೆ ಅನ್ವಯವಾಗುವುದು ಕೊಟ್ಟಿದ್ದಾರೆ. ಅಗತ್ಯ ಪ್ರಮಾಣ ಪತ್ರಗಳನ್ನು ಹಚ್ಚಬೇಕು, ಅವನು ಹಚ್ಚಿದರೆ ಅರ್ಜಿ ಅಪೂರ್ಣ ಆಗುತ್ತೆ ಅಂತ ಕೊಟ್ಟಿದ್ದಾರೆ. ಅಭ್ಯರ್ಥಿಗಳ ಮೂಲ ಪ್ರಮಾಣ ಪತ್ರ ಹಚ್ಚಬೇಕು. ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿದ ನಂತರ ಯಾವುದೇ ಸಂಬಂಧ ಪತ್ರ ವ್ಯವಹಾರಕ್ಕೆ ಅವಕಾಶವಿಲ್ಲದೆ ಕೊಟ್ಟಿದ್ದಾರೆ. ಇಲ್ಲಿ ಅಧ್ಯಕ್ಷರ ಸಹಿ ಮತ್ತು ಹೆಸರು ಕೂಡ ಇದೆ. ಇದು PDF ನಾನ್ HK ಆಗಿದೆ. HK ಅದು ಸೇಮ್ PDF ಇದೆ. ಅದನ್ನು ತಾವು ನೋಡಿಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ನೋಡಿ ಫ್ರೆಂಡ್ಸ್, ನಮಗೆ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.